Hi friends, K S R T C Hassan track ಟೆಸ್ಟಿನ ಐದನೇ ತಾರೀಕಿನಿಂದ ಇವತ್ತಿನವರೆಗಿನ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ. ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿದೆ, ವೆಬ್ಸೈಟ್ನಲ್ಲಿ ಅವರು ಹದಿನೈದನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಇನ್ನೊಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಹಿಂದೆ ಅವರು ಬೇರೆ ಒಂದು ಲಿಸ್ಟ್ ಹಾಕಿದ್ದರು, ಬಟ್ ಈಗ ಅವರು ಹೊಸ ಒಂದು ಲಿಸ್ಟ್ ಕೂಡ ಹಾಕಿದ್ದಾರೆ ಅಭ್ಯರ್ಥಿಗಳ. ಸೊ ನೀವು ಯಾರ ಒಂದು ಹಿಂದೆ ಆಲ್ರೆಡಿ ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡಿದ್ದೀರಿ, ನೀವು ಇನ್ನೊಂದು ಸಲ ಕೂಡ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಡೇಟ್ ಕೂಡ ಚೇಂಜಸ್ ಆಗಬಹುದು. ಯಾಕಂದರೆ ಮೊದಲು ಅವರು ಹನ್ನೊಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗಿನ ಒಂದು ಲಿಸ್ಟ್ ಹಾಕಿದರು, ಬಟ್ ಅದು ಈಗ ಶೋ ಆಗ್ತಾ ಇಲ್ಲ. ಈಗ ಅವರು ಏಪ್ರಿಲ್ ಹದಿನೈದನೇ ತಾರೀಕಿನಿಂದ ಮೇ ಎಂಟನೇ ತಾರೀಕಿನವರೆಗಿನ ಲಿಸ್ಟ್ ಅಷ್ಟೇ ಹಾಕಿದ್ದಾರೆ. ಸೊ ನೀವು ಇನ್ನೊಂದು ಸಲ ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟನ್ನು ನೀವು ಕನ್ಫರ್ಮ್ ಮಾಡಿಕೊಳ್ಳುವುದು ಒಳ್ಳೆಯದು ಫ್ರೆಂಡ್ಸ್. ಸೊ ಹಾಗಾದರೆ ಈಗ ನೋಡುವ ಐದನೇ ತಾರೀಕಿಗೆ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ, ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಅಂತ. ಟೋಟಲ್ ತೊಂಬತ್ತ ನಾಲ್ಕು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ಸೊ ನಲವತ್ತ ಐದರ ಮೇಲೆ ನಾವು ಸ್ಕೋರ್ ನೋಡುತ್ತಾ ಹೋಗುವ, ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತ ಒಂಬತ್ತು, ನಲವತ್ತ ಐದು, ನಲವತ್ತ ಆರೂವರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಲವತ್ತ ಐದರ ಮೇಲೆ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ಇಲ್ಲಿ ಒಬ್ಬರಿಗೆ ನಲವತ್ತೆಂಟು, ನಲವತ್ತಾರು, ನಲವತ್ತೆಂಟು, ನಲವತ್ತೇಳುವರೆ, ನಲವತ್ತೊಂಬತ್ತು. ನೋಡಿ ಫ್ರೆಂಡ್ಸ್, ನಲವತ್ತ ಐದರ ಮೇಲೆ ಒಂದು ಹದಿನೈದು ಅಭ್ಯರ್ಥಿಗಳಿಗಿಂತ ಕಡಿಮೆ ಸ್ಕೋರ್ ಮಾಡಿದ್ದಾರೆ. ಇಬ್ಬರಿಗೆ ನಲವತ್ತ ಒಂಬತ್ತು ಬಂದಿದೆ. ಈಗ ಏಳನೇ ತಾರೀಕಿನ ಸ್ಕೋರ್ ನೋಡುವ. ಏಳನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತ ಮೂರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ನಲವತ್ತೈದರ ಮೇಲೆ ಯಾವ ರೀತಿ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ, ಹೈಯೆಸ್ಟ್ ಸ್ಕೋರ್ ಎಷ್ಟಾಗಿದೆ ಅಂತ. ನಲವತ್ತಾರು, ನಲವತ್ತೆಂಟು, ನಲವತ್ತೆಂಟು, ನಲವತ್ತೈದೂವರೆ, ನಲವತ್ತೊಂಬತ್ತು, ನಲವತ್ತಾರೂವರೆ, ನಲವತ್ತೈದೂವರೆ, ನಲವತ್ತೆಂಟೂವರೆ, ನಲವತ್ತೊಂಬತ್ತು, ನಲವತ್ತೇಳು, ನಲವತ್ತೇಳು, ನಲವತ್ತ ಆರು, ನಲವತ್ತ ಐದು. ಸೊ ಫ್ರೆಂಡ್ಸ್, ಇಲ್ಲಿ ಕೂಡ ನಲವತ್ತೊಂಬತ್ತು ಇಬ್ಬರು ಸ್ಕೋರ್ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ಕೂಡ ಒಂದು ಹದಿನೈದು ಅಭ್ಯರ್ಥಿಗಳಷ್ಟೇ ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಎಂಟನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತ ಆರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ, ನಾನು ಯಾಕೆ ನಲವತ್ತ ಐದರ ಮೇಲೆ ಸ್ಕೋರ್ ಅಷ್ಟೇ ತಿಳಿಸುತ್ತಾ ಇದ್ದೀನಿ ಅಂದರೆ, ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಿದರೆ ಹೆಚ್ಚು ಸೆಲೆಕ್ಟ್ ಆಗುವ ಚಾನ್ಸಸ್ ಚಾನ್ಸಸ್ ಇದೆ. ಸೊ ಅದರ ಸಲುವಾಗಿ ಎಷ್ಟು ಅಭ್ಯರ್ಥಿಗಳು ಒಂದು ಸ್ಕೋರ್ ಮಾಡಿದಾರಂತ ಅಷ್ಟೇ ತಿಳಿಸಿಕೊಡುತ್ತಾ ಇದ್ದೀನಿ. ನಲವತ್ತೈದೂವರೆ, ನಲವತ್ತೇಳುವರೆ, ನಲವತ್ತಾರು, ನಲವತ್ತ ಏಳು, ನಲವತ್ತಾರು, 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 ನಲವತ್ತಾರೂವರೆ, ನಲವತ್ತೈದು, ನಲವತ್ತೆಂಟು, ನಲವತ್ತೊಂಬತ್ತು, ನಲವತ್ತೊಂಬತ್ತು, ನಲವತ್ತೈದು, ನಲವತ್ತೆಂಟೂವರೆ, ನಲವತ್ತೇಳು, ನಲವತ್ತೈದು, ನಲವತ್ತೇಳು, ನಲವತ್ತೈದೂವರೆ, ನಲವತ್ತ ಏಳು. ಸೊ ಇಲ್ಲಿ ಯಾರೂ ಕೂಡ ನಲವತ್ತೊಂಬತ್ತು ಸ್ಕೋರ್ ತೆಗೆದುಕೊಂಡಿಲ್ಲ. ನಲವತ್ತೆಂಟೂವರೆ, ನಲವತ್ತೇಳು ಈ ರೀತಿ ಸ್ಕೋರ್ ಮಾಡಿದ್ದಾರೆ. ಸೊ ನಲವತ್ತೈದರ ಮೇಲೆ ಕಡಿಮೆ ಅಭ್ಯರ್ಥಿಗಳೇ ಸ್ಕೋರ್ ಮಾಡುತ್ತಾ ಇದ್ದ ಇದ್ದಾರೆ. ಒಂಬತ್ತನೇ ತಾರೀಕಿನ ಸ್ಕೋರ್ ನೋಡುವ. ಎಂಬತ್ತೊಂಬತ್ತು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಒಂಬತ್ತನೇ ತಾರೀಕಿಗೆ ನಲವತ್ತೆಂಟು, ನಲವತ್ತಾರು, ನಲವತ್ತ ಎಂಟು, ನಲವತ್ತ ಎಂಟು, ನಲವತ್ತಾರೂವರೆ, ನಲವತ್ತೈದು, ನಲವತ್ತಾರೂವರೆ. ಸೊ ಫ್ರೆಂಡ್ಸ್, ಇಲ್ಲಿ ಕೂಡ ನೀವು ನೋಡಿದ್ದೀರಿ, ಒಂದು ಹತ್ತು ಅಭ್ಯರ್ಥಿಗಳಷ್ಟೇ ನಲವತ್ತೈದರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಹನ್ನೊಂದನೇ ತಾರೀಕಿನ ಒಂದು ಸ್ಕೋರ್ ನೋಡುವ. ತೊಂಬತ್ತೆಂಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ ಯಾವ ರೀತಿ ಬಂದಿದೆ ಅಂತ. ನಲವತ್ತೈದರ ಮೇಲೆ ನಲವತ್ತೈದೂವರೆ, ನಲವತ್ತೈದೂವರೆ, ನಲವತ್ತಾರೂವರೆ, ನಲವತ್ತೇಳುವರೆ, ನಲವತ್ತಾರೂವರೆ, ನಲವತ್ತೈದು, ನಲವತ್ತೇಳು, ನಲವತ್ತೇಳು, ನಲವತ್ತೈದು. ಇಲ್ಲಿ ಒಬ್ಬರಿಗೆ ನಲವತ್ತೇಳು, ನಲವತ್ತೊಂಬತ್ತುವರೆ ಬಂದಿದೆ, ನಲವತ್ತ ಏಳು. ಸೊ ಇಲ್ಲಿ ಒಬ್ಬರಿಗೆ ನಲವತ್ತೊಂಬತ್ತುವರೆ ಬಂದಿದೆ, ನಲವತ್ತೇಳು, ನಲವತ್ತೆಂಟು ಈ ರೀತಿ ಸ್ಕೋರ್ ಮಾಡಿದ್ದಾರೆ. ಬಟ್ ನಲವತ್ತೈದರ ಮೇಲೆ ಇಲ್ಲಿ ಕೂಡ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ಹನ್ನೆರಡನೇ ಹನ್ನೆರಡನೇ ತಾರೀಕಿನ ಸ್ಕೋರ್ ನೋಡುವ. ಹನ್ನೆರಡನೇ ತಾರೀಕಿಗೆ ನೂರ ಏಳು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ, ನಲವತ್ತೇಳು, ನಲವತ್ತಾರು, ನಲವತ್ತೈದು, ನಲವತ್ತೆಂಟು, ನಲವತ್ತೆಂಟು, ಒಬ್ಬರಿಗೆ ಐವತ್ತು ಬಂದಿದೆ.
ನಲವತ್ತೆಂಟೂವರೆ, ಸಾರಿ, ನಲವತ್ತೆಂಟು, ನಲವತ್ತೇಳು. ನೋಡಿ, ನೂರ ಏಳು ಅಭ್ಯರ್ಥಿಗಳು, ಒಂದು ಹತ್ತು ಅಭ್ಯರ್ಥಿಗಳಷ್ಟೇ ನಲವತ್ತೈದರ ಮೇಲೆ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಓವರಾಲ್ ನೋಡುವುದಾದರೆ ಏಪ್ರಿಲ್ ಏಪ್ರಿಲ್ ತಿಂಗಳಿನಲ್ಲಿ ಕೂಡ ನಲವತ್ತ ಐದರ ಮೇಲೆ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ನಲವತ್ತ ಐದರ ಮೇಲೆ ಯಾರ ಒಂದು ಸ್ಕೋರ್ ಇದೆ ಅವರ ಒಂದು ಸೇಫೆಸ್ಟ್ ಸ್ಕೋರ್ ಅಂತಲೇ ಹೇಳಬಹುದು. ನಿಮ್ಮ ಒಂದು ಜನರಲ್ ಒಂದು ಫಾರ್ಟಿ ಸೆವೆನ್ ಪ್ಲಸ್ ನಿಲ್ಲಬಹುದು ಮತ್ತು ಕೆಟಗಿರಿ ಕೆಟಗಿರಿ ವೈಸ್ ನಲವತ್ತ ಐದರ ಮೇಲೆ ಯಾರ ಒಂದು ಸ್ಕೋರ್ ಇದೆ ಅವರು ಒಂದು ಸೆಲೆಕ್ಷನ್ ಆಗುವ ಫ್ರೆಂಡ್ಸ್ ಚಾನ್ಸಸ್ ಇದೆ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಎಂಟನೇ ತಾರೀಕಿನವರೆಗಿನ ಲಿಸ್ಟಷ್ಟೇ ಅವರು ಹಾಕಿದ್ದಾರೆ. ನೆಕ್ಸ್ಟ್ ಅವರು ಇನ್ನೊಂದು ಲಿಸ್ಟ್ ಕೂಡ ಬಿಡುತ್ತಾರೆ, ಯಾರು ಅಬ್ಸೆಂಟ್ ಆಗಿದ್ದಾರೆ ಅಂತವರಿಗೆ. ಮತ್ತು ಇನ್ನುಳಿದ ಬಾಕಿ ಇದ್ದ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಅದರಲ್ಲೇ ಆ್ಯಡ್ ಮಾಡಿ ಒಂದು ಲಾಸ್ಟ್ ಲಿಸ್ಟ್ ಅವರು ಮೇ ಎಂಟನೇ ತಾರೀಕು ಆದ ಮೇಲೆ ಇನ್ನೊಂದು ಲಿಸ್ಟ್ ಅವರು ಬಿಡಬಹುದು ಫ್ರೆಂಡ್ಸ್.